Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಮಗಾರಿ ಒಂದೇ, ಆದರೆ ಕಾಮಗಾರಿಗೆ ಎರಡೆರಡು ಬಾರಿ ಗುದ್ದಲಿ ಪೂಜೆ. ಶಾಸಕ ಧೀರಜ್ ಮುನಿರಾಜು ಹಾಗೂ ಸಚಿವ ಮುನಿಯಪ್ಪರವರ ನಡುವೆ ಪಾಲಿಟಿಕ್ಸ್ ಇದು. ದೊಡ್ಡಬಳ್ಳಾಪುರದಲ್ಲಿ ಕಾಮಗಾರಿ ಪಾಲಿಟಿಕ್ಸ್ಗೆ ಜನ ತತ್ತರಿಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಆಗಿರೋ ಬೆಳವಣಿಗೆ, ಸಾರಿ ದೊಡ್ಡಬಳ್ಳಾಪುರದಲ್ಲಿ ಆಗಿರೋ ಬೆಳವಣಿಗೆ ಇದು. ಒಂದೇ ಕಾಮಗಾರಿಗೆ ಎರಡೆರಡು ಬಾರಿ ಗುದ್ ಗುದ್ದಲಿ ಪೂಜೆ. ಶಾಸಕ ಧೀರಜ್ ಮುನಿರಾಜ್ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವರಾಗಿರುವ ಮುನಿಯಪ್ಪ ಇವರ ನಡುವೆ ನಡೀತಾ ಇರುವಂಥ ಪಾಲಿಟಿಕ್ಸ್ ಇದು. ದೊಡ್ಡಬಳ್ಳಾಪುರದಲ್ಲಿ ಈ ಕಾಮಗಾರಿ ಪಾಲಿಟಿಕ್ಸ್ಗೆ ಜನ ಮಾತ್ರ ಬಡವಾಗ್ತಾ ಇದ್ದಾರೆ. ಮೊನ್ನೆ ನೇಕಾರರ ನೂತನ ಕಟ್ಟಡಕ್ಕೆ ಶಾಸಕರು ಶಂಕುಸ್ಥಾಪನೆ ನೆರವೇರಿಸಿದ್ರು ಶಾಸಕರು. ಆದರೆ ಇವತ್ತು ಅದೇ ಕಟ್ಟಡಕ್ಕೆ ಸಚಿವರಿಂದ ಭೂಮಿ ಪೂಜೆ. ದೊಡ್ಡಬಳ್ಳಾಪುರದ ಠಾಣೆ ಎದುರುಗಡೆ ಗುದ್ದಲಿ ಪೂಜೆಯ ಈ ಜಟಾಪಟಿ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಧೀರಜ್ ಮುನಿರಾಜ್ ಅವರ ಬ್ಯಾನರ್ ಇದೆ, ಮತ್ತೊಂದು ಕಡೆ ಪೂಜೆ ಮಾಡಿರೋದು. ಸರ್ಕಾರದಿಂದ ಒಂದು ಹತ್ತು ಗುಂಟೆ ಜಾಗದಲ್ಲಿ ಒಂದು ನೇಕಾರ ಭವನ ನಿರ್ಮಾಣ ಮಾಡಲಾಗ್ತಿದೆ. ಈ ನೇಕಾರ ಭವನ ಈ ನಿರ್ಮಾಣಕ್ಕೆ ಇಬ್ಬರು ನಾಯಕರ ಈ ಪೊಲಿಟಿಕ್ಸ್, ಈ ರಾಜಕಾರಣದ ಗದ್ದಲ. ಮುನಿಯಪ್ಪ ಮತ್ತು ಧೀರಜ್ ಮುನಿರಾಜು ಅವರ ನಡುವೆ ಪೊಲಿಟಿಕಲ್ ವಾರ್ ಶುರುವಾಗಿರೋದು. ಇವಾಗ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಾಕೆ ವೆಂಕಟೇಶ್ ಎರಡೆರಡು ಬಾರಿ ಯಾಕೆ? ಸಚಿವರಿಂದ ಒಂದು ಬಾರಿ, ಕ್ಷೇತ್ರದ ಶಾಸಕರಿಂದ ಒಂದು ಬಾರಿ?
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಏನು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಆ ಪ್ರದೇಶದಲ್ಲಿ ನೇಕಾರರ ಸಂಘ ಏನಿದೆ, ಸಾಕಷ್ಟು ದಿನಗಳಿಂದ ಕೂಡ ಏನೋ ನೇಕಾರರು ದೊಡ್ಡಬಳ್ಳಾಪುರ ಬಂದನ್ನ ಕರೆ ಕೊಟ್ಟಿರ್ತಕ್ಕಂಥ ಕೆಲಸ ಕೂಡ ಆಗಿತ್ತು. ಜೊತೆಲಿ ಆಗಾಗ್ಗೆ ಏನು ಡಿ ಸಿ ಕಚೇರಿ ಜೊತೆಲಿ ಏನು ಎ ಸಿ ಕಚೇರಿ ಸಂಬಂಧಪಟ್ಟ ಅಧಿಕಾರಿ ವರ್ಗದ ಕಚೇರಿಗಳ ಮುಂದೆ ಏನೋ ಸಾಕಷ್ಟು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿತ್ತು. ಆದ್ರೆ ಎಲ್ಲೂ ಕೂಡ ನೇಕಾರರಿಗೆ ಸ್ಪಂದಿಸುವಂತ ಕೆಲಸ ಆಗ್ಲಿಲ್ಲ. ಆದ್ರೆ ಸರ್ಕಾರದಿಂದ ಇದನ್ನ ಖುದ್ದು ಏನು ಒಂದು ಸಲ ಮಾತುಕತೆ ಮಾಡಿ ನೇರವಾಗಿ ಅದು ಏನು ಒಂದು ಹತ್ತು ಗುಂಟೆ ಪ್ರದೇಶವನ್ನ ಅಲ್ಲಿರ್ತಕ್ಕಂಥ ನೇಕಾರರ ಮಳಿಗೆ ಭವನವನ್ನು ನಿರ್ಮಾಣ ಮಾಡ್ಬೇಕಂತೇಳಿ ಅಲ್ಲಿಗೆ ಆ ಖುದ್ದು ಏನು ಶಂಕುಸ್ಥಾಪನೆ ಮಾಡ್ಲಿಕ್ಕೆ ಮುಂದಾಗಿ ಕಳೆದ ಎರಡು ದಿನಗಳ ಹಿಂದೆ ಶಾಸಕರಾಗಿರ್ತಕ್ಕಂಥ ಧೀರಜ್ ಮುನಿರಾಜ್ ಮುನಿರಾಜುರವರು ನೇರವಾಗಿ ಶಂಕುಸ್ಥಾಪನೆಯನ್ನ ಮಾಡ್ತಕ್ಕಂಥ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿ ಕಂಪ್ಲೀಟ್ ಅನ್ನ ಮಾಡಿರ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಇವತ್ತು ಮುಂಜಾನೆ ಬೆಳ್ಳಂಬೆಳಗ್ಗೆ ಇವತ್ತು ಏನು ಮತ್ತೆ ಅಪೋಸಿಷನ್ ಆಗಿರ್ತಕ್ಕಂಥ ಕಾಂಗ್ರೆಸ್ ಮಾಜಿ ಶಾಸಕರಾಗಿರ್ತಕ್ಕಂಥ ಟಿ ವೆಂಕಟರಮಣಯ್ಯ ಅವರ ನೇತೃತ್ವದಲ್ಲಿ ಜೊತೆಲಿ ಉಸ್ತುವಾರಿ ಸಚಿವರು ಅನ್ಸ್ಕೊಂಡಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಏನು ಆ ಅವರ ಹಸ್ತಗಳಿಂದ ಇವತ್ತು ಟೋಟಲ್ ಆಗಿ ಬಿಜೆಪಿಗೆ ತದ್ವಿರುದ್ಧ ಎಂಬಂತೆ ಕಾಂಗ್ರೆಸ್ ಅಲ್ಲಿ ಕೂಡ ಏನು ಇವತ್ತು ಕೂಡ ಅದೇ ಜಾಗಕ್ಕೆ ಮತ್ತೊಮ್ಮೆ ಏನು ಶಂಕುಸ್ಥಾಪನೆ ಗುದ್ದಲಿ ಪೂಜೆಯನ್ನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಒಟ್ಟಾರೆ ಅಲ್ಲಿ ಇರ್ತಕ್ಕಂಥ ಈ ಒಂದೇ ಕಾಮಗಾರಿಗೆ ಎರಡೆರಡು ಆ, ತಂಡ ಏನಿದೆ ಪಾಲಿಟಿಕ್ಸ್ ಅಲ್ಲಿ ಕನ್ವರ್ಟ್ ಆಗ್ತಿರ್ತಕ್ಕಂಥದ್ದು ತೀರಾ ಎಲ್ಲೊಂದ್ ಕಡೆ ಆ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಜೊತೆಲಿ ಯಾವ ರೀತಿ ಅದನ್ನ ಮುಂದಕ್ಕೆ ಮುಂದಕ್ಕೆ ಏನು ಆ ಮಳಿಗೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಯಾವ ರೀತಿ ಪೈಪೋಟಿಯನ್ನು ನಡೆಸ್ತಕ್ಕಂಥ ಕೆಲಸ ಆಗುತ್ತೆ ಅಥವಾ ಅದನ್ನ ಮುಂದುವರಿಸ್ತಾರ ಅಥವಾ ರಾಜಕೀಯ ನೆಪವೊಡ್ಡಿ ಅದನ್ನ ಹಾಗೆ ಸ್ಥಗಿತಗೊಂಡು ಮಾಡ್ತಕ್ಕಂಥ ಕೆಲಸ ಆಗುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡ್ಬೇಕಾಗಿದೆ. Praveen.
Okay Venkatesh, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.